ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆಯನ್ನ ಮಾಡ್ತಿದ್ದಾವೆ. ಬೆಂಗಳೂರಿನಿಂದ ಮೈಸೂರಿಗೆ ಹೋಗ್ತಿರುವಂತಹ ಪಾದಯಾತ್ರೆ ಇದು. ಈ ಪಾದಯಾತ್ರೆಯ ಜೊತೆಗೆ ಅಂತರವನ್ನ ಮಾಜಿ ಸಂಸದೆ ಸುಮಲತಾ ಕಾಯ್ದುಕೊಂಡಿದ್ದಾರೆ. ಪಾದಯಾತ್ರೆಯಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಸುಮಲತಾ. ಮಂಡ್ಯ ಜಿಲ್ಲೆಯಲ್ಲೇ ಸಾಗ್ತಾ ಇದೆ ಜೆಡಿಎಸ್ ಮತ್ತು ಬಿಜೆಪಿಯ ಪಾದಯಾತ್ರೆ. ಆದರೆ ಒಂದೇ ಒಂದು ದಿನವೂ ಈ ಪಾದಯಾತ್ರೆಯಲ್ಲಿ ಮಾಜಿ ಸಂಸದೆ ಸುಮಲತಾ ಕಾಣಿಸಿಕೊಂಡಿಲ್ಲ. ಇಂದು 6ನೇ ದಿನದ ಮೈಸೂರು ಚಲೋ ಯಾತ್ರೆ ನಡೀತಾ ಇದೆ. ಮಂಡ್ಯ ಜಿಲ್ಲೆಯ ಮಾಜಿ ಸಂಸದೆಯಾಗಿದ್ರು ಸುಮಲತಾ ಅಂಬರೀಶ್. ಈ ಬಾರಿ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಎನ್ನುವಂತಹ ವಾತಾವರಣದ ನಡುವೆ ಕಡೆಯದಾಗಿ ಸುಮಲತಾ ಸ್ಪರ್ಧೆ ಮಾಡುವುದಿಲ್ಲ. ಆದರೂ ನರೇಂದ್ರ ಮೋದಿ ಸರ್ಕಾರಕ್ಕೆ ತನ್ನ ಸಹಮತ ಎಂಬಂತೆ ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧೆ ಕೂಡ ಮಾಡೋದಿಲ್ಲ, ತನ್ನ ಪಾಡಿಗೆ ತಾನು ಸೈಲೆಂಟ್ ಆಗಿದ್ರು. ಆದ್ರೆ ಈ ಮಟ್ಟಿಗಿನ ಸೈಲೆಂಟ್ ಅಂತ ಈ ನಡುವೆ ನೋಡಿ ಇಂದಾದ್ರೂ ಪಾದಯಾತ್ರೆಗೆ ಸುಮಲತಾ ಬರ್ತಾರಾ ಅನ್ನೋದೇ ಸದ್ಯದ ಪ್ರಶ್ನೆ. ಪಾದಯಾತ್ರೆಯಲ್ಲಿ ಭಾಗಿಯಾಗದೇ ಇರೋದಕ್ಕೆ ಕಾರಣ ಏನು? ಲೋಕಸಭಾ ಚುನಾವಣೆ ವೇಳೆ ಬಿಜೆಪಿಯನ್ನ ಸೇರಿರ್ತಾರೆ ಸುಮಲತಾ. ಲೋಕಸಮರದ ಪ್ರಚಾರದಲ್ಲೂ ಅಷ್ಟಾಗಿ ಕಾಣಿಸ್ಕೊಂಡಿರಲಿಲ್ಲ. ಈಗಲೂ ಅದೇ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಮಾಜಿ ಸಂಸದರು. ಹಾಗಾದ್ರೆ ಭಿನ್ನರ ಬಣ ಏನಾದರೂ ಸೇರ್ಬಿಟ್ರಾ ಸುಮಲತಾ ಅಂಬರೀಶ್ ಅನ್ನೋದೇ ಸದ್ಯದ ಪ್ರಶ್ನೆ. ನೋಡಿ, ಹಾಗಾದ್ರೆ ಈ ಪಾದಯಾತ್ರೆ ಎಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ, ರಾಜಕೀಯವಾಗಿ ಸುಮಲತಾ ಅಂಬರೀಷ್ಗೆ ಬದುಕು ಕೊಟ್ಟಂತಹ ಕ್ಷೇತ್ರದಲ್ಲೇ ಈ ಪಾದಯಾತ್ರೆ ಸಂಚರಿಸ್ತಾ ಇರೋದು. ನೋಡಿ, ಪಾದಯಾತ್ರೆ ಮಾಡಬೇಕು, ಆದ್ರೆ ಸಮನ್ವಯತೆ ಆ ಪಕ್ಷಗಳಲ್ಲಿ ಇರಬೇಕಾಗತ್ತೆ. ಅದನ್ನ ಬಿಜೆಪಿ ಮತ್ತು ಜೆಡಿಎಸ್ ಕಾಣ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ನೀವಾಗಲೇ ಗಮನಿಸ್ತಾ ಇದ್ರಿ ಕಳೆದೆರಡು ದಿವಸದ ಬೆಳವಣಿಗೆಗಳು. ಪಾದಯಾತ್ರೆ ಶುರುವಾಗೋಕ್ಕೂ ಮುನ್ನೆಯೇ ಕೇಂದ್ರ ಸಚಿವರಾಗಿರುವಂಥ HD ಕುಮಾರಸ್ವಾಮಿಯವರು ಬಹಿರಂಗವಾಗಿ ಪ್ರೀತಮ್ ಗೌಡ ಹೆಸರನ್ನ ಪ್ರಸ್ತಾಪ ಮಾಡಿ ಪಾದಯಾತ್ರೆಗೂ ಕೂಡ ತಮ್ಮ ಸಹಮತವಿಲ್ಲ ಅಂತ ಹೇಳಿದ್ರು. ಆಮೇಲೆ ಡೆಲ್ಲಿಲಿ ಒಂದು ಮೀಟಿಂಗ್ ಆಗುತ್ತೆ, ಆಮೇಲೆ ಪಾದಯಾತ್ರೆಗೆ ತಮ್ಮ ಬೆಂಬಲ ಸೂಚಿಸ್ತಾರೆ. ನೋಡಿ, ಎರಡು ಪಕ್ಷಗಳು ಆಡಳಿತ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತವೆ, ಪಾದಯಾತ್ರೆ ಮಾಡ್ತವೆ ಅಂದ್ರೆ ಈ ಸಮನ್ವಯತೆ ಬೇಕು. ಅಲ್ಲಿ ಪ್ರೀತಮ್ ಗೌಡ ಫ್ಲೆಕ್ಸಿಗೆ ಬೆಂಕಿ ಹಾಕೋದು, ದೊಡ್ಡ ದೊಡ್ಡ ನಾಯಕರು ಅಂತ ಅನಿಸ್ಕೊಳ್ಳೋರು ಈ ಪಾದಯಾತ್ರೆಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಅನ್ನೋದಾದ್ರೆ, ಪ್ರಮುಖ ಅಜೆಂಡಾ ಉದ್ದೇಶ ಅಂತ ಒಂದು ಇಟ್ಕೊಂಡಿರ್ತಾರೆ ನೋಡಿ ಬಿಜೆಪಿ ಮತ್ತು ಜೆಡಿಎಸ್ನ ಅದೇ ಘಟಾನುಘಟಿ ನಾಯಕರು, ಅದು ಈಡೇರೋದಿಲ್ಲ. ಇವೆಲ್ಲವೂ ಕೂಡ ಮತ್ತೊಂದು ಪ್ರಶ್ನೆಗೆ ಅಸ್ತ್ರವೇ ಆಗುತ್ತೆ, ಮತ್ತೊಂದು ಪಕ್ಷಕ್ಕೆ ಅಸ್ತ್ರವೇ ಆಗುತ್ತೆ. ನೋಡಿ, ಈಗ ಆ ಕಡೆ ಪ್ರೀತಮ್ ಗೌಡ ವಿಚಾರದಲ್ಲಿ ಆಗಿರುವಂತಹ ಅಸಮಾಧಾನ, ನಿನ್ನೆ ಅವ್ರ ಫ್ಲೆಕ್ಸ್ಗೆ ಬೆಂಕಿ ಹಚ್ಚಲಾಯಿತು. ಮಗದೊಂದು ಕಡೆ ರಾಜಕೀಯವಾಗಿ ಸುಮಲತಾ ಅಂಬರೀಷ್ಗೆ ಒಂದು ಹೊಸ ಬದುಕನ್ನು ಕೊಟ್ಟಂತಹ ಕ್ಷೇತ್ರ ಮಂಡ್ಯದಲ್ಲೇ ಪಾದಯಾತ್ರೆ ಸಂಚರಿಸ್ತಿರುವ ಸಂದರ್ಭದಲ್ಲಿ ಸುಮಲತಾ ಅಂಬರೀಷ್ ಹಾಗಾದ್ರೆ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಅವರೇ ಕೊಡಬೇಕಾಗತ್ತೆ. ಬಟ್ ಈ ಪಾದಯಾತ್ರೆ ಆರಂಭ ಆಗಿ 5 ದಿವಸ ಆಯಿತು. ಬಟ್ ಎಲ್ಲೂ ಕೂಡ ಸುಮಲತಾ ಅಂಬರೀಷ್ ಕಾಣಿಸ್ಕೊಂಡಿಲ್ಲ ಅಥವಾ ಯಾವುದೇ ಹೇಳಿಕೆಯನ್ನು ಕೊಟ್ಟಿಲ್ಲ. ಇದು ಬಿಜೆಪಿ ಮತ್ತು ಜೆಡಿಎಸ್ನ ಪಾದಯಾತ್ರೆ. ಪ್ರತಿಯೊಬ್ಬ ನಾಯಕರು ಕೂಡ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಮತ್ತು ಸುಮಲತಾ ಅಂಬರೀಷ್ ಅಂದಾಗ ತೂಕದ ವ್ಯಕ್ತಿತ್ವ, ಒಂದೊಂದು ಹೇಳಿಕೆಯನ್ನು ಅವ್ರು ಎಲ್ಲೇ ಕೊಡ್ತಾ ಇದ್ರು ಕೂಡ ಬಹಳ ಯೋಚಿಸಿ ಅಳೆದು ತೂಗಿ ಕೊಡ್ತಾರೆ. ಬಟ್ ಈ ಪಾದಯಾತ್ರೆಯ ಆಬ್ಸೆನ್ಸ್ ಬಗ್ಗೆ ಸ್ವತಃ ಸುಮಲತಾ ಅಂಬರೀಷ್ ಏನು ಹೇಳ್ತಾರೆ ಅನ್ನೋದೇ ಸದ್ಯದ ಕುತೂಹಲ. ಈ ನಡುವೆ ಒಂದಷ್ಟು ಸುದ್ದಿ, ಭಿನ್ನರ ಬಣ ಏನಾದರೂ ಸೇರ್ಬಿಟ್ರ? ಭಿನ್ನರು ಅಂದರೆ ಬಿಜೆಪಿ ಮತ್ತು ಜೆಡಿಎಸ್ನಲ್ಲೇ ಭಿನ್ನರು ಅಂತ ಕಾಣಿಸ್ಕೊಳ್ಳೋ ಭಿನ್ನರ ಅಥವಾ ಹೊರಗಿನ ಭಿನ್ನರ, ಇದನ್ನೆಲ್ಲ ನೋಡಬೇಕಾಗತ್ತೆ. ಬಟ್ ಇಲ್ಲಿ ಸುಮಲತಾ ಅಂಬರೀಷ್ ಅವರ ಪಾದಯಾತ್ರೆಯ ಸ್ಟ್ಯಾಂಡ್ ಏನು ಅನ್ನೋದು ಬಹಳ ಮುಖ್ಯ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡುತ್ತಾರೆ. ರಾಘವೇಂದ್ರ, ಪಾದಯಾತ್ರೆ 6ನೇ ದಿವಸ ನಡೀತಾ ಇದೆ. ರಾಜಕೀಯವಾಗಿ ಸುಮಲತಾ ಅಂಬರೀಷ್ಗೆ ಬದುಕನ್ನು ಕೊಟ್ಟಂತಹ ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅಂಬರೀಷ್ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರಾ ಇಲ್ವಾ ಅನ್ನೋದೇ ಸದ್ಯದ ಪ್ರಶ್ನೆ. ಹಾಗಾಗಿ ಏನಿದೆ ಸದ್ಯದ ಅಪ್ಡೇಟ್ಸ್? ಏನಾದರೂ ಭಾಗಿಯಾಗ್ತಿದ್ದಾರಾ ಅಥವಾ ಭಾಗಿಯಾಗ್ತಾ ಇಲ್ವಾ? ಪಾದಯಾತ್ರೆಗೆ ಸಂಬಂಧಪಟ್ಟಂತೆ ಏನ್ ಮಾಹಿತಿ ಇದೆ ರಾಘವೇಂದ್ರ?
ಎಸ್ ಏನು ರಾಜ್ಯ ಸರ್ಕಾರದ ಮೂಡ ಹಗರಣ ಹಾಗೂ ವಾಲ್ಮೀಕಿ ಹಗರಣದಲ್ಲಿ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಏನು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಪಕ್ಷಗಳು ನಡೆಸುವಂತ ಪಾದಯಾತ್ರೆ ಇಂದಿಗೆ 6 ದಿನಗಳಾಗಿವೆ. ಅದರಲ್ಲೂ ಕೂಡ ಸಕ್ಕರೆನಾಡಿಗೆ ಕಾಲಿಟ್ಟು ಇವತ್ತಿಗೆ 3 ದಿನ ಆಯಿತು. 3 ದಿನ ಆದ್ರೂ ಕೂಡ ಏನು ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವರ ಏನು ಮಾಜಿ ಸಂಸದೆಯಾಗಿದ್ದ ಸುಮಲತಾ ಅಂಬರೀಶ್ ಅವರು ಇದುವರೆಗೂ ಕೂಡ ಪಾದಯಾತ್ರೆ ಕಾಣಿಸ್ಕೊಂಡಿಲ್ಲ. ಒಂದು ಕಡೆ ಏನು ತಾವು ಪಕ್ಷೇತರ ಗೆದ್ದು ಕೂಡ ಈ ಬಾರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಟಿಕೆಟ್ ಅವರಿಗೆ ಬಿಟ್ಕೊಟ್ಟು ಬಿಜೆಪಿ ಸೇರಿರುವಂತಹ ಸುಮಲತಾ ಅವರು ಇದೀಗ ಸೈಡ್ ಲೈನ್ ಆಗಿದ್ರ ಅಂತ ಎಲ್ಲ ಒಂದು ಕಡೆ ಪ್ರಶ್ನೆ ಮೂಡ್ತಿರುವಂತದ್ದು. ಯಾಕಂದ್ರೆ ಸುಮಲತಾ ಅವರು ಇದುವರೆಗೂ ಕೂಡ ಪಾದಯಾತ್ರೆಯಲ್ಲಿ ಒಂದು ಕಡೆಯೂ ಕೂಡ ಕಾಣಿಸ್ಕೊಂಡಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಮಂಡ್ಯ ಜಿಲ್ಲೆಯಲ್ಲಿ ಸುಮಲತಾ ಅಂಬರೀಶ್ ಅವರ ಅಭಿಮಾನಿಗಳು ಸೇರಿದಂತೆ ಅವರ ಒಂದು ಬೆಂಬಲ ವರ್ಗ ಏನಿತ್ತು ಅವರೆಲ್ಲರೂ ಕೂಡ ಒಂದು ರೀತಿ ನಿರಾಶೆ ಆಗಿದೆ. ಏನು ಸುಮಲತಾ ಅಂಬರೀಶ್ ಅವರಿಗಿನ್ನ ಈ ಪಾದಯಾತ್ರೆಗೆ ಬರ್ಲಿಕ್ಕೆ ಏನು ಸಮಸ್ಯೆ ಆಗಿದೆ ಅಥವಾ ಇವರೇನೋ ಪಾದಯಾತ್ರೆ ಕರೆದಿಲ್ವಾ ಅನ್ನೋದು ಕೂಡ ಇಲ್ಲಿ ಬರ್ತಿಲ್ಲ. ಹಾಗಾಗಿ ಕೂಡ ಎಲ್ಲೋ ಒಂದು ಕಡೆ ಸುಮಲತಾ ಅಂಬರೀಶ್ ಅವರ ನಡೆ ಈಗ ಸಾಕಷ್ಟು ಕುತೂಹಲವನ್ನು ಮೂಡಿಸಿರುವಂತದ್ದು. ಏನು ಬಿಜೆಪಿಯ ಪಕ್ಷದಲ್ಲಿ ಇದ್ರೂ ಕೂಡ ಅವರು ಇದುವರೆಗೂ ಕೂಡ ಪಾದಯಾತ್ರೆಯಲ್ಲಿ ಕಾಣಿಸ್ಕೊಂಡಿಲ್ಲ. ಮಂಡ್ಯದಲ್ಲಿ ನಡೀತಿರುವಂತಹ ಪಾದಯಾತ್ರೆ ಈಗಾಗಲೇ 3ನೇ ದಿನಕ್ಕೆ ಇಟ್ಟಿದ್ರು ಕೂಡ ಇದುವರೆಗೆ ಅವರ ಬೆಂಬಲಿಗರು ಕೂಡ ಪಾದಯಾತ್ರೆಯಲ್ಲಿ ಇಲ್ಲ. ಆದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರು ಮಾತ್ರ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸುಮಲತಾ ಅವರನ್ನ ಎಲ್ಲೋ ಒಂದು ಕಡೆ ಸೈಡ್ ಲೈನ್ ಮಾಡಿದ್ದಾರೆ ಅನ್ನೋದು ಕೂಡ ಈ ಒಂದು ರಾಜಕೀಯ ವಲಯದಲ್ಲಿ ಕೇಳಿಬರ್ತಿರುವ ಮಾತು. ಹಾಗಾಗಿ ಕೂಡ ಮುಂದಿನ ನಡೆ ಸುಮಲತಾ ಅವರದ್ದು ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಕುತೂಹಲ ಆಗಿರುವಂತದ್ದು ದಿವೇಶ್ರೀ.
ರೈಟ್, ಈಗ ಸಮನ್ವಯತೆ ಅನ್ನೋದು ಬಹಳ ಮುಖ್ಯ ರಾಘವೇಂದ್ರ. ಬಿಜೆಪಿ ಮತ್ತು ಜೆಡಿಎಸ್ ಈ ಎರಡೂ ಪಕ್ಷಗಳು ಜಂಟಿಯಾಗಿ ಮಾಡ್ತಿರುವಂತಹ ಪಾದಯಾತ್ರೆ ಇದು. ಈಗ ನೋಡಿ, ಪ್ರೀತಮ್ ಗೌಡ ಫ್ಲೆಕ್ಸ್ಗೆ ಬೆಂಕಿ ಹಚ್ಚೋದು, ಪಾದಯಾತ್ರೆ ಆರಂಭ ಆಗೋಕ್ಕೂ ಮುಂಚೆಯೇ ರಮೇಶ್ ಜಾರಕಿಹೊಳಿ ಇರ್ಬೋದು, ಯತ್ನಾಳ್ ಅವ್ರು ಇರ್ಬೋದು, ಅಂತರ ಕಾಯ್ದುಕೊಂಡಿರೋದಿರ್ಬೋದು, ಅದ್ರ ಬಗ್ಗೆ ಏನೇ ಪಾಸಿಟಿವ್ ಆಗಿ ಏನೂ ಹೇಳ್ತಾ ಇಲ್ಲ. ಈ ನಡುವೆ ಸುಮಲತಾ ಅಂಬರೀಷ್ ಅಂದಾಗ ಅವರು ಕೂಡ ಈ ತರ ಅಂತರ ಕಾಯ್ದುಕೊಂಡ್ರೆ ಹೇಗಿದು ಪಾದಯಾತ್ರೆ ಸಕ್ಸಸ್ಫುಲ್ ಆಗುತ್ತೆ? ಇದ್ದವರೇ ಇದ್ದು ಗೆದ್ದು ಬಿಟ್ರೆ ಅದು ಪಾದಯಾತ್ರೆನ ಕಂಪ್ಲೀಟ್ ಆಗಿ ಎಲ್ಲರನ್ನ ಕೂಡ ಸಮನ್ವಯತೆಯಿಂದ ತಮ್ಮದೇ ನಾಯಕರನ್ನ ಕರ್ಕೊಂಡು ಹೋದ್ರೆ ಅದೊಂದು ಕಂಪ್ಲೀಟ್ ಪಾದಯಾತ್ರೆ ಅಂತ ಕರೆಸ್ಕೊಳ್ಳುತ್ತೆ. ಅಟ್ the same time ಇಂಥ ಭಿನ್ನಮತಗಳೇ, ಇಂಥ ಶೀತಲ ಸಮರಗಳೇ ಕಾಂಗ್ರೆಸ್ಗೂ ಲಾಭ ತಂದ್ಕೊಡುತ್ತೆ, ಅದು ಅಸ್ತ್ರ ಆಗುತ್ತೆ. ರಾಘವೇಂದ್ರ.
ಎಸ್ ದಿವೇಶ್, ನಿಜಕ್ಕೂ ಕೂಡ ನೀವು ಹೇಳೋದು ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ಬಿಜೆಪಿ ಈಗ ಮನೆಯೊಂದು ಮೂರು ಬಾಗಿಲ ರೀತಿ ಆಗಿರುವಂತದ್ದು. ಒಂದು ಕಡೆ ಏನು ರಮೇಶ್ ಜಾರಕಿಹೊಳಿ ಇರ್ಬೋದು ಅಥವಾ ಬಸವರಾಜ ಯತ್ನಾಳ್ ಇರ್ಬೋದು, ಯಾರು ಕೂಡ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಿಲ್ಲ. ಇವರು ಮತ್ತೊಂದೇ ರೀತಿ ತಮ್ಮದೇ ಆದಂತಹ ಒಂದು ಬಳ್ಳಾರಿ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿ ಮೊದಲನೇ ಸಂದೇಶವನ್ನ ಕೊಟ್ಟಿದ್ರು. ಇವ್ರು ಯಾರನ್ನೂ ಕೂಡ ಸಮಾಧಾನ ಮಾಡುವಂತ ಗೋಜಿಗೆ ಬಿಜೆಪಿಯ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಬಗೆಹರಿಸುವಾಗಿಲ್ಲ. ಹಾಗಾಗಿ ಕೂಡ ಎಲ್ಲೋ ಒಂದು ಕಡೆ ಈಗ ಕೇವಲ ಜೆಡಿಎಸ್ ನಲ್ಲಿ ಮೈತ್ರಿ ಮಾಡಿಕೊಂಡ ಕಾರಣಕ್ಕೆ ನಾವು ಪಕ್ಷ ಬಲಿಷ್ಠವಾಗಿದ್ದೀವಿ ಅನ್ನೋದನ್ನ ಕೂಡ ಕೆಲವೊಂದು ಕಡೆ ಸಂದೇಶವನ್ನ ತೋರಿಸಲಿಕ್ಕೆ ಹೋಗಿದ್ದಾರೆ ಅನ್ನೋದು ಕೂಡ ಈಗ ಕೇಳಿ ಬರ್ತಿರುವಂತದ್ದು. ಇದರ ನಿಟ್ಟಿನಲ್ಲೇ ಕೂಡ ಈಗ ಸುಮಲತಾ ಅವರನ್ನು ಕೂಡ ಏನು ಮಾಜಿ ಸಂಸದೆಯಾಗಿದ್ಕೊಂಡು ಮಂಡ್ಯದಲ್ಲಿ ಸಾಕಷ್ಟು ತಮ್ಮ ಅಭಿಮಾನ ಬಲವನ್ನು ಹೊಂದಿದಂತಹ ಸುಮಲತಾ ಅಂಬರೀಶ್ ಅವರನ್ನು ಕೂಡ ಕಡೆಗಣಿಸಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿಯಲ್ಲಿ ಈಗ ಸಾಕಷ್ಟು ಏನು ಒಂದು ರೀತಿ ಸಮನ್ವಯತೆ ಸಾಧಿಸಬೇಕಾದಂತಹ ಈ ಬಿಜೆಪಿ ಪಕ್ಷದ ನಾಯಕರು ಈಗ ಈ ಒಂದು ಸಮನ್ವಯತೆಯನ್ನ ಮರೆತಿದ್ದಾರೆ. ಈಗ ಕೇವಲ ಕುಮಾರಸ್ವಾಮಿ ಅವರು ಇದ್ರೆ ಸಾಕು ನಮ್ಗೆ, ಕುಮಾರಸ್ವಾಮಿ ಅವರಿಂದ ಅವರ ಪಕ್ಷದ ಬೆಂಬಲಿಗರು ಮತ್ತೆ ಅವರ ಪಕ್ಷದ ಕಾರ್ಯಕರ್ತರು ಸಾಕು ಅನ್ನೋ ಮಟ್ಟದಲ್ಲಿ ಏನಾದ್ರು ಇವರು ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಈಗಾಗಲೇ ಸುಮಲತಾ ಅವರು ಕೂಡ ಬಿಜೆಪಿ ವರಿಷ್ಠ ನಾಯಕರ ನಡೆಯಿಂದ ಸಾಕಷ್ಟು ಮುನ್ಸೂಚನೆ ಮಾಡಿಕೊಂಡು ಆ ಪಕ್ಷದಿಂದ ಅಂತರವನ್ನು ಕಾಯ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಉತ್ತರ ಕರ್ನಾಟಕದಲ್ಲೂ ಕೂಡ ರಮೇಶ್ ಜಾರಕಿಹೊಳಿ ಇರ್ಬೋದು ಅಥವಾ ಬಸವರಾಜ ಯತ್ನಾಳ್ ಇವರು ಕೂಡ ಪಕ್ಷದಲ್ಲಿ ಸಾಕಷ್ಟು ಅಂತರವನ್ನ ಕಾಯ್ಕೊಂಡು ಅವರು ಬೇರೆ ಆದ ಪಾದಯಾತ್ರೆ ಮಾಡ್ಲಿಕ್ಕೂ ಕೂಡ ಮುಂದಾಗಿರೋದು. ಇದೆಲ್ಲದರೂ ಕೂಡ ಕೆಲವೊಂದು ಕಡೆ ಬಿಜೆಪಿ ಪಕ್ಷದಲ್ಲಿ ಸಮನ್ವಯತೆ ಕೊರತೆ ಎದ್ದು ಕಾಣ್ತಾ ಇದೆ ಅನ್ನೋದು ಕೂಡ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ನಡುವೆ ಕೂಡ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ BS Vijayendra ಅವರು ಕೂಡ ಪಕ್ಷದಲ್ಲಿ ಯಾರನ್ನೂ ಕೂಡ ಸರಿಯಾಗಿ ಗಣನೆಗೆ ತೆಗೆದುಕೊಳ್ತಾ ಇಲ್ಲ ಅನ್ನೋ ಆರೋಪ ಇವರ ಮೇಲಿರುವಂತದ್ದು. ಹೀಗಾಗಿನೇ ಕೂಡ ಈ ಒಂದು ಪಾದಯಾತ್ರೆ ಎಷ್ಟರ ಮಟ್ಟಿಗೆ ಯಶಸ್ವಿ ಕಾಣುತ್ತೆ ಅನ್ನೋದು ಕೂಡ ಈಗಿರುವಂತಹ ಯಕ್ಷ ಪ್ರಶ್ನೆ ದಿವಸ.
ಓಕೆ, Thank you ಮಾಹಿತಿಗಾಗಿ ರಾಘವೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.